ಓಂ ಶಂ ಶನೇಶ್ವರಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ನಾನು ಇಂಪಾರ್ಟೆಂಟ್ ಆಗಿ ಫಸ್ಟ್ ಟಾಪಿಕ್ ಯಾವ್ದ್ರ ಬಗ್ಗೆ ನಾನು ನಿಮಗೆ ಇವತ್ತು ಪರಿಹಾರ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಮೊದಲೇ ತಿಳಿಸ್ಬಿಡ್ತೀನಿ. ಮೇಡಮ್, ನಾವು ಯಾರನ್ನಾದ್ರೂ ತುಂಬ ಇಷ್ಟಪಡ್ತೀವಿ ಅಥವಾ ಗಂಡ ಹೆಂಡತಿ ಒಬ್ರಿಗೊಬ್ರು ತುಂಬ ಇಷ್ಟಪಡ್ತಿರ್ತೀರಾ, ಬಟ್ ಅದೇ ಒಂದು ಸಮನಾದ ಪ್ರೀತಿ, ಅದೇ ಒಂದು ವಿಶ್ವಾಸ, ಅದೇ ಒಂದು ಎಕ್ಸ್ಪೆಕ್ಟೇಷನ್ ನಿಮಗೆ ಆಪೋಸಿಟ್ ಕಡೆಯಿಂದ ಸಿಗ್ತಾ ಇರೋದಿಲ್ಲ. ಯಾವಾಗಲೂ ಜಗಳಗಳಾಗ್ತಾ ಇರುತ್ತೆ, ಯಾವಾಗಲೂ ಕ್ಲಾಶಸ್ ಆಗ್ತಾ ಇರುತ್ತೆ, ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಾ ಇರೋದಿಲ್ಲ. ಈಗೋ ಇಶ್ಯೂಸ್ ಇರ್ಬೋದು ಅಥವಾ ಬೇರೆ ಏನೋ ಬೇರೆ ಏನಾದರೂ ಎಕ್ಸ್ಟರ್ನಲ್ ಅಫೇರ್ಸ್ ಇರ್ಬೋದು, ವಶೀಕರಣದ ಸಮಸ್ಯೆಗಳಿರ್ಬೋದು. ಇವೆಲ್ಲ ಆಗ್ತಿರೋದನ್ನ ಯಾವ ರೀತಿಯಲ್ಲಿ ತಡಿಬಹುದು, ಯಾವ ಒಂದು ಪರಿಹಾರ ಮಾಡಿದ್ರೆ ತುಂಬಾ ಇಂಪಾರ್ಟೆಂಟ್. ನಾನು ಈಗಾಗಲೇ ಸುಮಾರು ಪರಿಹಾರಗಳು ನಿಮಗೆ ಕೊಟ್ಟಿದ್ದೀನಿ, ಬಟ್ ಇದು ಒಂದು ವಿಶೇಷವಾಗಿರುವಂಥ ಪರಿಹಾರ ಈಗ ಬರ್ತಿರೋಂಥ ತುಂಬಾ ವಿಶೇಷವಾಗಿರುವಂತಹ ದಿನಕ್ಕೆ ಮಾಡಬಹುದು ಅಂತ ಹೇಳಿ ನಾನು ಈ ಒಂದು ಪರಿಹಾರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಾಳು ಮೆಣಸು ಶನೇಶ್ವರನ ತತ್ವವಾಗಿ ಬರುತ್ತೆ. ಕಪ್ಪು ಇರೋದ್ರಿಂದ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ರಾಹುವಿನ ತತ್ವ ಅಂತಾನೂ ಕೂಡ ನಾವು ಹೇಳ್ತೀವಿ. ಶನೇಶ್ವರನ ತತ್ವವಾಗಿ ಈ ಬರುವಂತಹ ಶನೇಶ್ವರನ ಜಯಂತಿ ನಮಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ಹೇಳಿದ್ರೆ ಇಪ್ಪತ್ತಾರು ಇಪ್ಪತ್ತೇಳು ಅಂದರೆ ಅಮಾವಾಸ್ಯೆ ಇರೋದ್ರಿಂದ ಆ ಶನೇಶ್ವರನ ಜಯಂತಿ ಎಕ್ಸಾಕ್ಟ್ ಆಗಿ ಅಂತಂದ್ರೆ ಇಪ್ಪತ್ತೇಳನೇ ತಾರೀಕಿನ ನೀವು ಅಕಸ್ಮಾತ್ ಈ ಒಂದು ಕಾರ್ಯಕ್ರಮ ನೀವು ಯಾವುದೋ ಒಂದು ವರ್ಷ ಆದಮೇಲೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಥವಾ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ನೋಡ್ತಾ ಇದ್ದೀರಾ, ಶನೇಶ್ವರನ ಜಯಂತಿಗೆ ಮಾಡಬೇಕಾಗಿರೋಂತಹ ವಿಶೇಷವಾಗಿರೋಂತಹ ವಶೀಕರಣದ ರಿಮೂವಲ್. ಈಗ ರಿಮೂವಲ್ ಅಂದ್ರೆ ಏನು? ಹಂಗಾರೆ ನನಗೆ ವಶೀಕರಣ ಆಗಿದೆ ಅಂತನಾ? ಎಷ್ಟೋ ಸಲ ನಿಮಗೆ ಐದರ್ ಹಸ್ಬೆಂಡ್ ವೈಫ್ ಇರ್ಬೋದು ಅಥವಾ ನೀವು ಇಷ್ಟಪಡುವಂಥ ವ್ಯಕ್ತಿಗಳಿರ್ಬೋದು. ಅಂದರೆ ನೀವು ಯಾರಾದರೂ ಇಷ್ಟಪಡ್ತಿರ್ತೀರಾ, ಲವ್ವಲ್ಲಿ ಇರ್ತೀರಾ, ಬಟ್ ಏನಾಗುತ್ತೆ ಇತ್ತಿಗೆ ಬ್ರೇಕ್ ಆಗುತ್ತೆ. ಏನೋ ರೀಸನ್ಸು ಇಲ್ಲ, ಏನೂ ಇಲ್ಲ ಮೇಡಮ್, ನಾವಿಬ್ರು ಚೆನ್ನಾಗೇ ಮಾತಾಡ್ತಾ ಇದ್ವಿ, ಅದೇನೋ ಗೊತ್ತಿಲ್ಲ, ಶುಕ್ರವಾರದವರೆಗೂ ನನ್ನ ನನ್ನ ಹುಡುಗಿನ ಹತ್ರ ಚೆನ್ನಾಗೇ ಮಾತಾಡ್ತಾ ಇದ್ಲು, ಅದಾದ್ಮೇಲೆ ಏನಾಯ್ತು ಅಂತಾನೆ ಗೊತ್ತಿಲ್ಲ, ಏನು ಕೇಳಿದ್ರು ರೀಸನ್ ಹೇಳ್ತಾ ಇಲ್ಲ, ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ, ನನ್ನ ಹತ್ರ ಮಾತಾಡ್ತಾ ಇಲ್ಲ. ಇದೇ ಥರ ಹಸ್ಬೆಂಡ್ ವೈಫ್ಗೂ ಆಗ್ಬೋದು. ಎಷ್ಟೋ ಸಲ ಏನಾಗುತ್ತೆ, ಹಸ್ಬೆಂಡ್ ಈಗ ವೈಫ್ ನನ್ನ ಅಮ್ಮ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ, ಹೋದ ತಕ್ಷಣ ಏನಾಯಿತು, ಕಂಪ್ಲೀಟ್ ಬ್ಲಾಕ್. ಏನಕ್ಕೆ, ಯಾವ ವಿಚಾರಕ್ಕೆ ನನಗೆ ಮಾತಾಡ್ತಾ ಇಲ್ವಾ, ಏನು ಸಮಸ್ಯೆ ಏನು ಏನು ಗೊತ್ತಾಗ್ತಾ ಇರೋದಿಲ್ಲ. ಈ ಶನೇಶ್ವರನ ಜಯಂತಿ ದಿನ ನೀವು ಹನ್ನೊಂದು ಕಾಳುಮೆಣಸು ಹನ್ನೊಂದು ಕಾಳುಮೆಣಸು ಮತ್ತು ನೀವು ಇಷ್ಟಪಡುವಂತಹ ವ್ಯಕ್ತಿಯ ಹೆಸರು, ಒಂದು ವೈಟ್ ಪೇಪರ್ ತಗೊಳ್ಳಿ, ಆ ವ್ಯಕ್ತಿಯ ಹೆಸರು, ನಿಮ್ಮ ಹೆಸರಲ್ಲ, ನೀವು ಇಷ್ಟಪಡ್ತಿರೋಂಥ ವ್ಯಕ್ತಿಯ ಹೆಸರು, ಹನ್ನೊಂದು ಕಾಳುಮೆಣಸು ಒಂದು ಕಪ್ಪು ಬಟ್ಟೆಯಲ್ಲಿ ಅದನ್ನೆಲ್ಲ ಹಾಕಿ ನೀವು ಕಟ್ಬಿಡಬೇಕು. ಅದನ್ನೆಲ್ಲ ಕಟ್ಟಿ ನೀವೆಲ್ಲಾದರೂ ನಿಮ್ಮ ಬಟ್ಟೆ ಸಂದಿಯಲ್ಲಿ ಅಥವಾ ನಿಮ್ಮ ಒಂದು ಅಲ್ಮಾರಿನಲ್ಲಿ ಕಾಣದಿರೋಂತಹದ್ದು, ಯಾರಿಗೂ ರೀಚ್ ಆಗದೆ ಇರೋಂತಹ ಒಂದು ಜಾಗದಲ್ಲಿ ಅದನ್ನು ನೀವು ಬಚ್ಚಿಡಬೇಕು. ಪರಿಹಾರ ಮೊದಲೇ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾವತ್ತು ಮಾಡಬೇಕು, ಹೇಗೆ ಅಂದರೆ ಯಾವ ಸಮಯದಲ್ಲಿ ಮಾಡಬೇಕು, ಏನು ಮತ್ತೊಂದ್ಸಲ ನಿಮಗೆ ಪ್ರತಿಯೊಂದು ವಿಚಾರ ತಿಳಿಸ್ಕೊಡ್ತೀನಿ. ಸೊ ಏನು ವಿಶೇಷವಾಗಿ ನಾನು ಹೇಳ್ತಿರೋಂಥದ್ದು ವಶೀಕರಣ ಆಗಿರುವಂಥದ್ದು ನಿಮಗೆ ಗೊತ್ತಿಲ್ಲದೆ ಎಷ್ಟೋ ಸಲ ಏನಾಗುತ್ತೆ, ಇನ್ನೊಂದು ಕಡೆ ನಿಮಗೆ ಅಟ್ರಾಕ್ಷನ್ ಎಳೀತಾ ಹೋಗುತ್ತೆ. ಮದುವೆ ಆಗಿರಬಹುದು ಅಥವಾ ನೀವು ಇಷ್ಟಪಡ್ತಿರೋಂತಹ ಒಂದು ಲವ್ ರಿಲೇಷನ್ಶಿಪ್ಪಲ್ಲಿ ಇರಬಹುದು, ಅಂಥವ್ರಿಗೂ ಕೂಡ ಈ ಒಂದು ಸಮಸ್ಯೆ ಅಂತಲೇ ಹೇಳ್ಬೋದು. ಸರ್ವೇ ಸಾಮಾನ್ಯವಾಗಿ ನೀವು ಕಾಣ್ತಿರ್ತೀರ, ನೀವು ಇಷ್ಟಪಡ್ತಿರ್ತೀರ, ಎಷ್ಟೋ ವರ್ಷ ನೀವು ರಿಲೇಷನ್ಶಿಪ್ಪಲ್ಲೂ ಇರ್ತೀರ, ಬಟ್ ಅದೇನಾಗುತ್ತೆ ಗೊತ್ತಿಲ್ಲ, ಜಗಳಗಳು ಆಗ್ತಿರಲ್ಲ ಅಥವಾ ನೀವಿಬ್ಬರ ಮಧ್ಯೆ ಯಾವುದೇ ರೀತಿಯ ವೈಮನಸ್ಯ ಇರಲ್ಲ. ಬಟ್ ಇದ್ದಕ್ಕಿದ್ದಂಗೆ ಅವ್ರ ತಾಯಿ ಮನೆಗೆ ಹೋಗಿರ್ತಾರೋ ಅಥವಾ ಅವ್ರು ಯಾರೋ ಒಬ್ಬರು ಫ್ರೆಂಡ್ನ ಮೀಟ್ ಮಾಡೋಕೆ ಹೋಗ್ತಾರೋ ಗೊತ್ತಿಲ್ಲ, ಅದಾಗಿದ ತಕ್ಷಣ ಏನಾಗುತ್ತೆ, ನಿಮ್ಮಿಬ್ಬರು ರಿಲೇಷನ್ಶಿಪ್ಪು ಕಟ್ ಆಗಿಬಿಡತ್ತೆ. ಏನೋ ಒಂದು ರೀಸನ್ಗೋಸ್ಕರ ಹೇಳ್ತಾ ಇದ್ದೀನಿ, ಎಷ್ಟೋ ಸಲ ತಾನ್ ತಾನಾಗೆ ಆಗ್ಬೋದು, ಎಲ್ಲೋ ಹೋಗಬೇಕು ಮೀಟ್ ಆಗಬೇಕು ಅಂತಲೇ ಇಲ್ಲ, ಏನೋ ಗೊತ್ತಿಲ್ಲ ಇದ್ದಕ್ಕಿದ್ದಂಗೆ ನನ್ನ ಹತ್ರ ಮಾತಾಡೋದನ್ನೇ ನಿಲ್ಲಿಸ್ಬಿಟ್ಲು ಅಥವಾ ನನ್ನ ಹತ್ರ ಮಾತಾಡೋದನ್ನೇ ನಿಲ್ಲಿಸ್ಬಿಟ್ಟ, ನಾವಿಬ್ರು ತುಂಬ ಇಷ್ಟಪಡ್ತಿದ್ವಿ. ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಏನಂದ್ರೆ, ನಿಮ್ಮನ್ನ ಇಷ್ಟಪಡುವಂಥವ್ರು ಖಂಡಿತ ನಿಮ್ಮ ಹತ್ರ ಆ ಆಕರ್ಷಣೆ ಭಾವ ಬಂದೇ ಬರುತ್ತೆ. ಯಾಕಂದ್ರೆ ಯಾರು ಋಣ ಇಲ್ದಿರ ಒಬ್ಬರ ಜೀವನದಲ್ಲಿ ಒಬ್ಬರ ಜೀವನ ಬರಲಿಕ್ಕೆ ಸಾಧ್ಯ ಇಲ್ಲ. ಅದೇನು ಬೇಕಾದರೂ ಈವನ್ ಅಫೇರ್ಸ್ಗಳಾಗಿರಬಹುದು ಅಥವಾ ಬೇರೆ ಯಾರೋ ಇಷ್ಟಪಟ್ಟಿರೋಂಥ ಆಗಿರ್ಬೋದು. ಸಿ, ನಾನು ಅದ್ರ ಬಗ್ಗೆ ಅಪೋಸ್ ಅಂತ ನಿಮ್ಗೆ ಹೇಳ್ತಾ ಇಲ್ಲ, ಬಟ್ ಎಷ್ಟೋ ರಿಲೇಷನ್ಶಿಪ್ಪು ಲೆಜಿಟಿಮೇಟ್ ಅಲ್ಲದೆ ಇರಬಹುದು. ಆದರೂ ಕೂಡ ಅವ್ರು ಯಾಕೆ ಮತ್ತೆ ನಮ್ಮ ಒಂದು ರಿಲೇಷನ್ಶಿಪ್ಗೆ ಹಸ್ಬೆಂಡ್ ವೈಫ್ ಇರ್ತಾರ, ಬಟ್ ನಿಮ್ಗದು ಬ್ರೇಕ್ ಆಯ್ತಲ್ವಾ, ನಿಮ್ಮ ರಿಲೇಷನ್ಶಿಪ್ಗೆ ಸಮಸ್ಯೆ ಆಯ್ತಲ್ವಾ. ಸೊ ಎಷ್ಟೋ ಸಲ ಸಮಸ್ಯೆ ಆಗೋದನ್ನ ಯಾವ ರೀತಿ ನಾವು ಅದನ್ನು ಬ್ರೇಕ್ ಮಾಡ್ಬೋದು ಅಥವಾ ಅದನ್ನು ತಡಿಬಹುದು. ಆ ಪರ್ಸನ್ನು ಈಗೇನಾಯಿತು, ಹಸ್ಬೆಂಡ್ ವೈಫ್ ಇದ್ರ ಥರ್ಡ್ ಪರ್ಸನ್ ಯಾರೋ ಇದ್ದಾರೆ ನಿಮ್ಮ ನಿಮ್ಮ ರಿಲೇಷನ್ಶಿಪ್ಗೆ ನಿಮಗೆ ಸಮಸ್ಯೆ ಮಾಡಿದ್ದಾರೆ, ಆ ವ್ಯಕ್ತಿ ಹೋಗಲಿ ಅಂತ ಹೇಳಿ ನನ್ನ ಗಂಡ ನನ್ನ ಹತ್ರ ಮೊದಲಿನ ರೀತಿಯಲ್ಲೇ ವಾಪಸ್ ಬರೋ ರೀತಿಯಲ್ಲಿ ಆಗಲಿ ಅನ್ನೋದಕ್ಕೋಸ್ಕರನೇ ಈ ಪರಿಹಾರ. ಇನ್ನೊಂದ್ಸಲ ಹೇಳ್ತೀನಿ, ಹನ್ನೊಂದು ಮೆಣಸಿನ ಕಾಳುಗಳು, ಕಪ್ಪು ಬಟ್ಟೆ ತಗೊಳ್ತೀರಾ, ನಿಮ್ ಇಷ್ಟಪಡೋಂಥ ವ್ಯಕ್ತಿಯ ಹೆಸರನ್ನ ಬರೀತೀರಾ, ಅದನ್ನ ಕಟ್ಟಿ ನೀವು ಈ ಶನೇಶ್ವರನ ಜಯಂತಿ ದಿನ, ಈ ಸಲ ಶನೇಶ್ವರನ ಜಯಂತಿ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಅದರಲ್ಲೂ ಮೇ ಇಪ್ಪತ್ತಾರು ಇಪ್ಪತ್ತೇಳು ಅಮಾವಾಸ್ಯೆ ಬರುತ್ತೆ. ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನದಿಂದನೇ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ, ಇಪ್ಪತ್ತೇಳನೇ ತಾರೀಕು ಬೆಳಗಿನ ಜಾವ ಮುಗಿಯುತ್ತೆ. ಎಕ್ಸಾಕ್ಟಾಗಿ ಇಪ್ಪತ್ತೇಳನೇ ತಾರೀಕು ಅಂತಲೇ ನಾವು ಕನ್ಸಿಡರ್ ಮಾಡ್ತೀವಿ. ಯಾಕೆಂದರೆ ನಮ್ಮ ಹಿಂದೂ ಶಾಸ್ತ್ರದ ಪ್ರಕಾರ, ನಮ್ಮ ಒಂದು ಜ್ಯೋತಿಷ್ಯ ಶಾಸ್ತ್ರ ಮುಹೂರ್ತ ಭಾಗದಲ್ಲಿ ಏನು ಹೇಳ್ತೀವಿ ನಾವು, ಯಾವ ದಿನ ಸೂರ್ಯೋದಯದ ಸಮಯದಲ್ಲಿ ಆ ಒಂದು ತಿಥಿ ಇರುತ್ತೆ, ಅದಿರ್ಬೋದು ಕ್ಷಣಿಕವಾಗೇ ಇರ್ಬೋದು, ಒಂದು ಹತ್ತು ನಿಮಿಷ ಇರ್ಬೋದು, ಅರ್ಧ ಗಂಟೆ ಇರ್ಬೋದು, ಎಷ್ಟೇ ನಿಮಿಷ ಬಂದ್ರೂ ಸೂರ್ಯೋದಯ ಸಮಯದಲ್ಲಿ ಆ ತಿಥಿ ಇತ್ತು ಅಂತಂದ್ರೆ ಅವತ್ತು ಆ ಒಂದು ದಿನವನ್ನೇ ಸಂಪೂರ್ಣವಾಗಿ ಆಚರಣೆ ಮಾಡ್ತೀವಿ. ಅಂದ್ರೆ ಅವತ್ತು ಅಮಾವಾಸ್ಯೆ ಇರೋದ್ರಿಂದ ಮಂಗಳವಾರ ಶನಿವಾರ ಅಮಾವಾಸ್ಯೆಗಳು ಬಂತು ಅಂದ್ರೆ ಸ್ವಲ್ಪ ಅದು ತುಂಬಾನೇ ಡೇಂಜರಸ್ ಅಂತಾನು ಹೇಳ್ಬೋದು, ಮತ್ತೆ ನಿಮಗೆ ಪರಿಹಾರಗಳನ್ನ ಮಾಡ್ಲಿಕ್ಕೂ ತುಂಬಾ ಒಳ್ಳೆ ದಿನ ಅಂತಾನು ಹೇಳ್ಬೋದು. ಸೊ ಈ ಒಂದು ಇಪ್ಪತ್ತೇಳನೇ ತಾರೀಕು ಮಂಗಳವಾರ ಇದೆ. ಸೊ ಮಂಗಳವಾರದ ದಿನ ಈ ಪರಿಹಾರ ಬೆಳಗಿನ ಜಾವ ಮಾಡಿ ನೀವು ಆದಷ್ಟು ಒಂದು ಆರೂವರೆ ಅಥವಾ ಏಳು ಗಂಟೆ ಒಳಗಡೆ ಫ್ರೀ ಮಾಡಿಕೊಂಡು ಅದೇ ಕೆಲಸಕ್ಕೆ ನೀವು ಈ ಒಂದು ಪರಿಹಾರನ ಮಾಡಬೇಕು. ಹನ್ನೊಂದು ಮೆಣಸಿನ ಕಾಳುಗಳನ್ನ ತಗೊಳ್ತೀರಾ, ಬಟ್ಟೆಯಲ್ಲಿ ನೀವು ಇಷ್ಟಪಡುವಂಥ ವ್ಯಕ್ತಿಯ ಹೆಸರನ್ನ ಬರೀತೀರಾ, ಆ ಪರ್ಸನ್ ನಿಮ್ಮ ಜೊತೆ ಅವರು ಇಷ್ಟಪಡುವಂತಹ ಸ್ಥಿತಿಯಲ್ಲಿರಬೇಕು. ಇದು ಯಾವಾಗ ಅಪ್ಲಿಕಬಲ್ ಆಗಲ್ಲ. ನೀವು ಯಾರೋ ಯಾವುದೋ ಒಂದು ನಾನು ಆ್ಯಕ್ಟರ್ಸ್ನ ಹಾಕೊಳ್ತೀನಿ ಮೇಡಮ್, ಅವ್ರು ನನ್ನ ಹತ್ರ ಬಂದ್ಬಿಡ್ತಾರ, ನನ್ಗೆ ವಶೀಕರಣ ಆಗ್ಬಿಡ್ತಾರ, ನನ್ನ ಹತ್ರ ಮತ್ತೆ ವಾಪಸ್ ವಾಪಸ್ ನಿಮ್ಮ ಹತ್ರ ಬರುವಂತಹ ವ್ಯಕ್ತಿ ನಿಮ್ಮನ್ನ ಇಷ್ಟಪಟ್ಟಿರೋಂತಹ ವ್ಯಕ್ತಿ ಆಗಿರಬೇಕು. ನಾನು ಹೇಳ್ದಂಗೆ ಯಾವುದೋ ರೀಸನ್ಸ್ ಇಲ್ದಿರ ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಸಮ್ ಬೇರೆ ಏನೋ ಬ್ರೇಕ್ ಆಯಿತು, ಎಲ್ಲೋ ಕೇಳಿದಾಗ ನಿಮ್ಗೆ ಹೇಳಿರ್ತಾರೆ ಏನೋ ವಶೀಕರಣ ಆಗ್ಬಿಟ್ಟಿದೆ ಅವ್ರಿಗೆ, ಅದಕ್ಕೋಸ್ಕರ ನಿಮ್ಮಿಬ್ಬರ ಮಧ್ಯೆ ರಿಲೇಷನ್ಶಿಪ್ ಬ್ರೇಕ್ ಆಗಿದೆ ಅನ್ನೋ ಒಂದು ಕಾರಣಕ್ಕೆ ನೀವು ಇದನ್ನ ಮಾಡಬಹುದು. ನಾನು ಯಾರೋ ಹೆಸರು ಬರಿತೀನಿ, ಅವ್ನು ನಂಗೆ ಅಟ್ರಾಕ್ಟ್ ಆಗಬೇಕು, ಅವಳು ನಂಗೆ ಅಟ್ರಾಕ್ಟ್ ಆಗಬೇಕು, ಅವ್ರ ಹತ್ರ ದುಡ್ಡಿದೆ ನಂಗೆ ಅಟ್ರಾಕ್ಟ್ ಆಗಬೇಕು, ಖಂಡಿತ ವರ್ಕ್ ಆಗೋದಿಲ್ಲ.
ಸೊ ನಿಮ್ಮ ಜೊತೆಗೆ ಆ ಒಂದು ಎಮೋಷ್ನಲ್ ಬಾಂಡೇಜ್ ಇರಬೇಕು. ಒಂದು ಕಾಲದಲ್ಲಿ ಅಂದರೆ ಒಂದು ಸಮಯದಲ್ಲಿ ನಿಮ್ಮನ್ನು ಇಷ್ಟಪಡುವಂಥ ವ್ಯಕ್ತಿಗಳಾಗಿದ್ದು ಹಲವಾರು ಕಾರಣಗಳಿಂದ ದೂರ ಆಗಿರೋದು. ಇನ್ನೊಂದು ಇಂಪಾರ್ಟೆಂಟ್ ಫ್ಯಾಕ್ಟರು, ಅಕಸ್ಮಾತ್ ಆ ವ್ಯಕ್ತಿ ಬೇರೆ ಯಾವುದೋ ಜೊತೆಯಲ್ಲಿ ಸ ಆರಾಮಾಗಿದ್ದಾರೆ, ಸಂತೋಷವಾಗಿದ್ದಾರೆ, ಸುಖವಾಗಿದ್ದಾರೆ, ನನಗೆ ಈ ರೀತಿ ಮಾಡಿದಾಳೆ ಅನ್ನೋದಕ್ಕೆ ರಿವೆಂಜ್ಗೋಸ್ಕರ ನೀವು ಮಾಡೋವಂಥದ್ದಿದ್ರು ಕೂಡ ನಿಮ್ಗೆ ಅದು ವರ್ಕ್ ಆಗೋದಿಲ್ಲ. ಸೊ ಯಾಕಂದರೆ ಕೆಲವ್ರು ಇರ್ತಾರೆ ತುಂಬ, ನಾನು ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಆ ಆ ಬಳಕೆನ ಬೇರೆ ರೀತಿಯಲ್ಲಿ ಮಾಡ್ತಾರೆ. ನಾನು ಹೇಳೋವಂಥದ್ದು ನಿಮಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ, ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಬಾಂಧವ್ಯ, ನಿಮ್ಮ ರಿಲೇಷನ್ಶಿಪ್ ಗಟ್ಟಿಯಾಗಲಿ ಅನ್ನೋದಕ್ಕೋಸ್ಕರ ತಿಳಿಸ್ಕೊಡ್ತಾರಂಥದ್ದು. ಅನ್ಯತವಾಗಿ ಇದನ್ನು ಬಳಸೋಕ್ಕೆ ಹೋಗಬೇಡಿ, ಯಾಕೆಂದರೆ ನಿಮ್ಗೆ ಅದು ವರ್ಕ್ ಆಗೋದಿಲ್ಲ. ಸೊ ಯಾವ ರಿಲೇಷನ್ಶಿಪ್ ಇರಬೇಕು, ಲೆಜಿಟಿಮೇಟ್ ಇರುವಂಥದ್ದು, ಮತ್ತು ನಿಮಗೆ ನಿಮ್ಮ ವ್ಯಕ್ತಿ ಯಾವುದೋ ಒಂದು ಕಾರಣದಲ್ಲಿ ಯಾವುದೋ ಒಂದು ಕಾಲದಲ್ಲಿ ನಿಮ್ಮ ಜೊತೆ ಚೆನ್ನಾಗಿದ್ದು ಚೆನ್ನಾಗಿರಬೇಕು ಅನ್ನೋಂತಹ ಒಂದು ಆಸೆ ಆಕಾಂಕ್ಷೆಗಳನ್ನೆಲ್ಲ ನೀವು ಪರಿಕಲ್ಪನೆ ಮಾಡಿಕೊಂಡು ಯಾವುದೋ ಒಂದು ರೀಸನ್ಸ್ಗೆ ನಿಮ್ಮಿಂದ ದೂರ ಆಗಿರುವಂಥವ್ರಿಗೆ ನೀವು ಖಂಡಿತ ಇದನ್ನು ಮಾಡ್ಬೋದು. ದಿನ ತಿಳಿಸ್ಕೊಟ್ಟಿದ್ದೀನಿ, ಪರಿಹಾರ ತಿಳಿಸ್ಕೊಟ್ಟಿದ್ದೀನಿ. ಸೊ ತುಂಬ ಜನ ಕೇಳ್ತಿದ್ರಿ, ಮೇಡಮ್ ವಶೀಕರಣ ಆಗ್ಬಿಟ್ಟಿದೆ ನಮ್ಮ ಹಸ್ಬೆಂಡ್ಗೆ, ನಾನು ಹೆಂಗಾದ್ರು ಮಾಡಿ ಅದನ್ನು ಬಿಡಿಸ್ಕೊಳ್ಬೇಕು, ನನಗೆ ಯಾವುದಾದ್ರು ಪರಿಹಾರಗಳು ಸರಳವಾಗಿ ಕೊಡಿ. ನಮ್ಮ ಕಣ್ಮುಂದೆ ಇದೇನು ಕಷ್ಟ ಅಲ್ಲ ಅಲ್ವಾ? ನಿಮ್ಮ ಮನೇಲಿರುವಂತಹ ಒಂದು ವಸ್ತುವೇ, ನಿಮ್ಮ ಕಣ್ಮುಂದೆ ಕಾಣುವಂತಹದ್ದೇ ಪೇಪರು, ನಿಮಗೆ ಬೇಕಾಗಿರುವಂತಹ ಅಂದರೆ ನಿಮ್ಮ ಅವಶ್ಯಕತೆವಾಗಿರುವಂತಹ ಒಂದು ಪೇಪರ್ಸು, ಪೆನ್ ಎಲ್ಲ ಇದ್ದೇ ಇರುತ್ತೆ. ಯಾವ ರೀತಿ ನೀವು ಅದನ್ನು ಬಳಸ್ಬೋದು. ಕಪ್ಪು ಬಟ್ಟೆ ಅಂತ ತೊಗೊಳ್ಬೇಕು ನೀವು, ಅದನ್ನು ಟೈ ಮಾಡೋವಂಥದ್ದು ಮಾಡ್ತೀರಾ. ನಿಮಗೆ ಸಮಸ್ಯೆಗಳಿಂದ ನಿಮಗೂ ಪರಿಹಾರ ಆಗಲಿ ಅಂತ ಹೇಳ್ತಾ ನಾನು ಶನೇಶ್ವರನಲ್ಲಿ ಕೇಳ್ಕೊಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.